ಕೋತಿ ಮತ್ತು ಗುಬ್ಬಿಯ ಸಹಬಾಳ್ವೆ. ದಟ್ಟ ಕಾಡೊಂದರಲ್ಲಿ ಕಾಮಿ ಎಂಬ ಕೋತಿಯೊಂದು ವಾಸಿಸುತ್ತಿತ್ತು. ಕಾಮಿ ತುಂಟ, ಚುರುಕು ಮತ್ತು ಎಲ್ಲರೊಂದಿಗೆ ಸ್ನೇಹ ಬೆಳೆಸುವ ಸ್ವಭಾವದ್ದಾಗಿತ್ತು. ಆದರೆ ಅದಕ್ಕೆ ಒಂದು ಕೆಟ್ಟ ಗುಣವಿತ್ತು, ತಾನೇ ಎಲ್ಲವನ್ನೂ ತಿಳಿದವನೆಂದು ಭಾವಿಸುವುದು. ಕಾಡಿನ ಮರವೊಂದರ ರೆಂಬೆಯ ಮೇಲೆ ಗುಂಡಿ ಎಂಬ ಗುಬ್ಬಿಯೊಂದು ತನ್ನ ಗೂಡನ್ನು ಕಟ್ಟಿಕೊಂಡಿತ್ತು. ಗುಂಡಿ ಶಾಂತ, ತಾಳ್ಮೆಯಿಂದ ಕೂಡಿದ ಮತ್ತು ಎಚ್ಚರಿಕೆಯಿಂದ ಜೀವನ ನಡೆಸುವ ಗುಬ್ಬಿಯಾಗಿತ್ತು. ಒಂದು ದಿನ ಕಾಮಿ ಮರದ ಮೇಲೆ ಒಂದು ಕೊಂಬೆಯಿಂದ ಇನ್ನೊಂದಕ್ಕೆ ಜಿಗಿಯುತ್ತಿತ್ತು. ಆಗ ಗುಂಡಿಯ ಗೂಡನ್ನು ಗಮನಿಸಿತು. ಗೂಡಿನ ಸಣ್ಣ ರಂಧ್ರದಿಂದ ಗುಂಡಿ ಹೊರಗೆ ಇಣುಕುತ್ತಿರುವುದನ್ನು ಕಂಡ ಕಾಮಿ, "ಏ ಗುಬ್ಬಿಯೇ, ಈ ಚಿಕ್ಕ ಗೂಡಿನಲ್ಲಿ ಏನು ಮಾಡುವೆ? ಬಂದು ನನ್ನೊಂದಿಗೆ ಕಾಡಿನಲ್ಲಿ ಓಡಾಡು, ಆಟವಾಡು" ಎಂದು ಕರೆಯಿತು. ಗುಂಡಿ ಶಾಂತವಾಗಿ, "ಕಾಮಿ, ನಾನು ಇಲ್ಲಿ ಸುರಕ್ಷಿತವಾಗಿದ್ದೇನೆ. ನನ್ನ ಗೂಡಿನಲ್ಲಿ ಆಹಾರ ಸಂಗ್ರಹಿಸಿಟ್ಟಿದ್ದೇನೆ. ನೀನು ಎಚ್ಚರಿಕೆಯಿಂದಿರು, ಕಾಡಿನಲ್ಲಿ ಅಪಾಯ ಎಲ್ಲಿಂದ ಬರಬಹುದು ಎಂದು ತಿಳಿಯದು" ಎಂದಿತು. ಕಾಮಿಗೆ ಗುಂಡಿಯ ಮಾತುಗಳು ನಗೆಪಾಟಲಾದವು. "ನೀನೊಬ್ಬ ಭೀರು. ಕಾಡಿನ ಜೀವನವನ್ನು ಆನಂದಿಸದೆ ಈ ರಂಧ್ರದಲ್ಲಿ ಕೂತರೆ ಏನು ಲಾಭ?" ಎಂದು ಕೀಟಲೆ ಮಾಡಿತು. ದಿನಗಳು ಕಳೆದವು. ಕಾಮಿ ತನ್ನ ತುಂಟಾಟದಲ್ಲಿ ತೊಡಗಿತ್ತು. ಆದರೆ ಗುಂಡಿ ತನ್ನ ಗೂಡಿನಲ್ಲಿ ಆಹಾರವನ್ನು ಶೇಖರಿಸುತ್ತಾ ಚಳಿಗಾಲಕ್ಕೆ ತಯಾರಿ ನಡೆಸಿತ್ತು. ಒಂದು ದಿನ ಕಾಡಿನಲ್ಲಿ ಭೀಕರ ಬಿರುಗಾಳಿ ಬಂದಿತು. ಮರಗಳು ಒಡೆದೊಡೆದೇ ಎಲೆಗಳು ಉದುರಿದವು, ಹಣ್ಣುಗಳು ಎಲ್ಲಿಗೋ ಚೆಲ್ಲಾಪಿಲ್ಲಿಯಾದವು. ಕಾಮಿಗೆ ಆಹಾರ ಸಿಗಲಿಲ್ಲ. ಆಗ ಅದಕ್ಕೆ ಗುಂಡಿಯ ಗೂಡು ನೆನಪಾಯಿತು. ಕಾಮಿ ಗುಂಡಿಯ ಗೂಡಿನ ಬಳಿಗೆ ಓಡಿಬಂದು, "ಗುಂಡಿಯೇ, ದಯವಿಟ್ಟು ನನಗೆ ಸ್ವಲ್ಪ ಆಹಾರ ಕೊಡು, ನಾನು ತುಂಬಾ ಹಸಿದಿದ್ದೇನೆ" ಎಂದು ಕೇಳಿತು. ಗುಂಡಿ ತನ್ನ ಗೂಡಿನಿಂದ ಸ್ವಲ್ಪ ಬೀಜಗಳನ್ನು ಮತ್ತು ಒಣಗಿದ ಹಣ್ಣುಗಳನ್ನು ಕಾಮಿಗೆ ಕೊಟ್ಟಿತು. "ನೀನು ಯಾವಾಗಲೂ ತಯಾರಿಯಿಲ್ಲದೆ ಇರುವೆ. ಸಹಬಾಳ್ವೆಯಿಂದ ಜೀವನ ನಡೆಸಿದರೆ ಎಲ್ಲರಿಗೂ ಒಳ್ಳೆಯದು" ಎಂದಿತು. ಕಾಮಿಗೆ ತನ್ನ ತಪ್ಪಿನ ಅರಿವಾಯಿತು. "ನೀನು ಹೇಳಿದ್ದು ನಿಜ. ಇನ್ನು ಮುಂದೆ ನಾನು ಎಚ್ಚರಿಕೆಯಿಂದ ಇರುವೆ" ಎಂದಿತು. ಆಗಿನಿಂದ ಕಾಮಿ ಮತ್ತು ಗುಂಡಿ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಜೀವಿಸತೊಡಗಿದವು. ಕಾಮಿ ಗುಂಡಿಗೆ ಕಾಡಿನಲ್ಲಿ ಸಿಗುವ ಒಳ್ಳೆಯ ಹಣ್ಣುಗಳನ್ನು ತಂದುಕೊಡುತ್ತಿತ್ತು. ಗುಂಡಿ ಕಾಮಿಗೆ ತನ್ನ ಗೂಡಿನಲ್ಲಿ ಆಶ್ರಯ ಮತ್ತು ಆಹಾರವನ್ನು ಹಂಚಿಕೊಳ್ಳುತ್ತಿತ್ತು. ಒಂದು ದಿನ ಬಿರುಗಾಳಿಯಿಂದ ಕಾಮಿಯ ಮರದ ಮನೆ ಕೆಡವಿತು. ಗುಂಡಿ ತನ್ನ ಗೂಡಿನಲ್ಲಿ ಕಾಮಿಗೆ ಜಾಗ ಮಾಡಿಕೊಟ್ಟಿತು. "ನಾವು ಒಗ್ಗಟ್ಟಿನಿಂದ ಇದ್ದರೆ ಯಾವುದೇ ಕಷ್ಟವನ್ನು ಎದುರಿಸಬಹುದು" ಎಂದಿತು ಗುಂಡಿ. ಕಾಮಿಯ ತುಂಟಾಟ ಮತ್ತು ಗುಂಡಿಯ ತಾಳ್ಮೆ ಒಂದಾದಾಗ ಕಾಡಿನಲ್ಲಿ ಅವರ ಸ್ನೇಹ ಎಲ್ಲರಿಗೂ ಮಾದರಿಯಾಯಿತು. ಕಾಮಿ ಕಲಿತ ಪಾಠವೆಂದರೆ ಸಹಬಾಳ್ವೆ ಮತ್ತು ತಯಾರಿ ಜೀವನದಲ್ಲಿ ಎಷ್ಟು ಮುಖ್ಯ ಎಂದು. ಗುಂಡಿಯಿಂದ ಕಾಮಿ ಕಲಿತದ್ದು ಶಾಂತವಾಗಿ ಯೋಚಿಸುವುದು ಮತ್ತು ಎಚ್ಚರಿಕೆಯಿಂದ ಇರುವುದು. ಇಬ್ಬರೂ ಒಟ್ಟಾಗಿ ಕಾಡಿನಲ್ಲಿ ಸಂತೋಷದಿಂದ ಜೀವಿಸಿದರು. ನೀತಿ, ಸಹಬಾಳ್ವೆ, ತಾಳ್ಮೆ ಮತ್ತು ತಯಾರಿ ಜೀವನದಲ್ಲಿ ಯಶಸ್ಸಿಗೆ ಮಾರ್ಗವಾಗಿವೆ.